ಇಡೀ ರಾಜ್ಯದಲ್ಲಿ
ನಮ್ಮಲ್ಲಿ ತುಮಕೂರು ಗ್ರಾಮಾಂತರ ವಿಧಾನ ನನ್ನ ಕಾನ್ಸ್ಟಿಟ್ಯೂನ್ಸಿಲಿ ಸುಮಾರು ಹನ್ನೊಂದು ಗ್ರಾಮ ಪಂಚಾಯತಿನ ಈಗ ಕಾರ್ಪೊರೇಷನ್ಗೆ ಬೆಂಗಳೂರು ತುಮಕೂರು ಕಾರ್ಪೊರೇಷನ್ ಸೇರಿಸಬೇಕು ಅಂತೇಳಿ ಒಂದು ಪ್ರಸ್ತಾವನೆ ಸಲ್ಲಿಸಿದ್ದಾರೆ.
ಆಯ್ತು.
ಆದರೆ ನಾವು ಅಲ್ಲಿರುವಂತಹ ಗ್ರಾಮ ಪಂಚಾಯತಿ ಸದಸ್ಯರು ಬೇಡ ಅಂತ ಹೇಳಿ ರೆಸೊಲ್ಯೂಷನ್ ಮಾಡಿದ್ದಾರೆ. ಆದರೂ ಕೂಡ ಅದು ಯಾವ ಮಾನದಂಡ ಇಟ್ಕೊಂಡು ಈಗ ಇವರು ಸೇರಿಸಿ ಅಂತಾರೆ.
ಅಲ್ಲ, ಆಯ್ತು, ಏನಾಗ್ಬೇಕು? ಬೇಕಾ ಬೇಡವಾ ಈಗ?
ನಮ್ಮಲ್ಲಿ ಗ್ರಾಮೀಣ ಪ್ರದೇಶದಲ್ಲಿರುವಂಥವ್ರಿಗೆ ಹಾಲಿನ ಡೈರಿ ಇದೆ, ಪಿ ಅಲ್ಲ, ನಮಗೆ ಅಲ್ಲಿ ಕೆಲವರು ಒಪ್ಪಿದ್ರೆ ಪರವಾಗಿಲ್ಲ, ಅಲ್ಲ ನನಗೇನು ಬೇಡ ಅದು ಅದು
ಅಲ್ಲ, ಈಗ ಬೇಕಾ ಬೇಡವಾ? ಆಗ ನೀವು ಎಮ್ ಎಲ್ ಎ ಅಲ್ಲ, ನಿಮ್ಗೆ ಬೇಕಾ ಬೇಡವಾ? ಆಯ್ತು, ಮುಗಿದ, ಅಲ್ಲಿ ಹೇಳಿಬಿಡಿ ಅವ್ರಿಗೆ.
ಮಾನ್ಯ ಸಭಾಧ್ಯಕ್ಷ ನೋಡಿ, ಇದೇ ಸಮಸ್ಯೆ ಸಭಾಧ್ಯಕ್ಷ.
ಅವರು ಎಮ್ ಎಲ್ ಎ ಬೇಡ ಅಂತ ಹೇಳಿದ್ರೆ ತೀರ್ಮಾನ ಮಾಡಿ.
ಈಗ ಕೆಲವು ಸೇರ್ಸಿದ್ನ ಅವರು ಸೇರಿಸ್ಬೇಡಿ ಅಂತಾರೆ, ಕೆಲವು ಸೇರಿಸದೆ ಆರ್ದಿದ್ನ ಇವರು ಸೇರಿಸಿ ಅಂತ ಹೇಳ್ತಾರೆ, ಸೇರ್ಸಿದ್ನು ಅವ್ರು ತೆಗಿ ಅಂತ ಹೇಳ್ತಾರೆ.
ಇಲ್ಲ, ನೀವು ಯಾವ ಮಾನದಂಡ ಅಲ್ಲ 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 ನನಗೆ ಒಂದು ಸುರೇಶ್ ಸುರೇಶ್ ಮಾನ್ಯ ಮಾನ್ಯ ಸಚಿವರೇ, ನಾವು ಸೇರ್ಸೋದಕ್ಕೇನಿಲ್ಲ, ಎಷ್ಟು ಗ್ರಾಂಟ್ ಕೊಡ್ತೀರಾ ಹೇಳಿ?
ಮಾನ್ಯ ಸಭಾಧ್ಯಕ್ಷ, ಈ
ಸುಮ್ಮನೆ ಸೇರಿಸ್ಬಿಟ್ಟು ಇವ್ರು ಹೇಳ್ತಾರೆ ಕೆಲವ್ರ ಕಡೆ ನೀರಿಲ್ಲ, ಒಳ ಚರಂಡಿ ಇಲ್ಲ.
ಎಲ್ಲ ಕಾರ್ಪೊರೇಷನ್ ಕೊಟ್ಟ ಸರ್ ಸುರೇಶ್ ಅವರೇ,
ಆಯ್ತು ಸುರೇಶ್, ಚರ್ಚೆ ಮಾಡಬೇಡ.
ನೀವು ಸೇರಿಸಿ ಗ್ರಾಂಟ್
ಈಗ
ಮಾನ್ಯ
ಕೊಡಂಗಿಲ್ಲ, ತೊಂದರೆ ಇಲ್ಲ.
ಪ್ರಸ್ತಾವನೆಗೆ ಅವಕಾಶ ಮಾಡಿಕೊಡಿ, ಚರ್ಚೆ ಬೇಡ, ಪ್ರಸ್ತಾವನೆಗೆ ಅವಕಾಶ ಮಾಡಿಕೊಡಿದೇನಲ್ಲ.
ಮಾನ್ಯ ಮಾನ್ಯ ಸುರೇಶ್ ಅವರೇ, ಇದೇ ಪ್ರಪ್ರಥಮ ಬಾರಿಗೆ ಹಿಸ್ಟ್ರಿಲಿ ಪ್ರತಿಯೊಂದು ಕಾರ್ಪೊರೇಷನ್ಗೆ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಇನ್ನೂರು ಇನ್ನೂರು ಕೋಟಿ ಕೊಟ್ಟಿರೋದು. ಹನ್ನೆರಡು ಮಹಾನಗರ ಪಾಲಿಕೆಗಳಿಗೆ ಎರಡು ಸಾವಿರ ನಾನೂರು ಕೋಟಿ ಕೊಟ್ಟಂತ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ. ಯಾವುದು ಹಿಸ್ಟ್ರಿಲಿ ಯಾವ ಯಾವುದೇ ಮುಖ್ಯಮಂತ್ರಿಗಳ ಕಾಲದಲ್ಲಿ, ಯಾವುದೇ ಸರ್ಕಾರ ಇದ್ದಂಥ ಕಾಲದಲ್ಲಿ ಮಹಾನಗರ ಪಾಲಿಕೆಗಳಿಗೆ ಸ್ಪೆಷಲ್ ಗ್ರಾಂಟ್ ಆಗಿ ಇನ್ನೂರು ಇನ್ನೂರು ಕೋಟಿ ಕೊಟ್ಟಿರಲಿಲ್ಲ. ಎಲ್ಲ ಮಹಾನಗರ ಪಾಲಿಕೆ, ಪ್ರತಿಯೊಂದು ಮಹಾನಗರ ಪಾಲಿಕೆಗೆ ಇನ್ನೂರು ಇನ್ನೂರು ಕೋಟಿ ಪ್ರಕಾರ ಸಭಾಧ್ಯಕ್ಷ, ಪ್ರಪ್ರಥಮ ಮಂಗಳೂರು ಸೇರಿಸಿ ಸಭಾಧ್ಯಕ್ಷ, ನಿಮ್ಗೇನೆ ಗೊತ್ತು, ಎರಡ್ ಸಾವಿರದ ನಾನ್ನೂರು ಕೋಟಿ ರೂಪಾಯಿಗಳು ಕೊಟ್ಟಿದ್ದೀವಿ. ಎಷ್ಟು ಮಹಾನಗರ ಪಾಲಿಕೆ ತುಮಕೂರ್ಗೆ ಇನ್ನೂರು ಕೋಟಿ ಬರ್ತದೆ, ಅದು ನೀವು ಯಾವ ಸೇರಿಸಿದ್ದೀವಿ ನಾವು ಆ ಜಾಗ ಆ ಜಾಗಕ್ಕೂ ಬರ್ತದೆ ಸಭಾಧ್ಯಕ್ಷ. It's natural ಸಭಾಧ್ಯಕ್ಷ.